Audio Jungle.
ಹಾಗೆ ಹಾಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ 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 ಜಿಂದಾಬಾದ್.
ಜೈ.
ಸಾವಿರದ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್ ನಡೆದಂತ ಎಲ್ಲ ಸೀಮಾ ಎಲ್ಲ ಭೀಮ ಸಂಘಟನೆಗಳ ಪ್ರಜಾ ಸಂಘಟನೆಗಳ ಜೈ ಭೀಮ್.
ದಿನಗಳ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ. ಉದ್ದೇಶ ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲನೇ ಒಂದು ಮನವಿ ಮಾಡಿ ಮಾಡಿರ್ತಕ್ಕಂಥ ಯಾವ್ದಾದ್ರು ಸಂಘಟನೆ ಇದ್ದರೆ ಅದು ನಮ್ಮ ಭೀಮ್ ಪ್ರಜಾ ಸಂಘದ ವತಿಯಿಂದ ಮೊದಲನೇ ಒಂದು ಮನವಿ ಮಾನ್ಯ ಈ ರಾಜ್ಯದ ದಲಿತ ರಾಮಯ್ಯ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮಡಿ ಮನವಿ ಮಾಡ್ಕೊಂಡಿರ್ತೀವಿ. ಹಂತ ಹಂತವಾಗಿ ಎಲ್ಲ ಸಚಿವರುಗಳಿಗೂ ಮನವಿ ಕೊಟ್ಟು ಮತ್ತು ಹೋರಾಟಗಳನ್ನು ಮಾಡುವ ಮುಖಾಂತರ ಏನು ಒಂದು ಎಲ್ಲರಿಗೂ ಜನಗಳಿಗೆ ಮತ್ತು ಎಲ್ಲ ಎಲ್ಲರಿಗೂ ಒಂದು ಅವೇರ್ನೆಸ್ ಕೊಡುವಂಥ ಕೆಲಸ ಮಾಡ್ಕೊಂಡ್ಬಂದ್ವಿ. ಹಂಗಾಗಿ ಏನು ನಮ್ಮ ಮನವಿಗೆ ಸ್ಪಂದಿಸಿ ಸ್ಪಂದಿಸಿಲ್ಲ ಅಂತೇಳಿ ಈ ಒಂದು ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ನಾವು ಹಮ್ಮಿಕೊಂಡಿದ್ವಿ. ಬೀದರ್ ಯಾಕಪ್ಪ ಅಂದರೆ ಬೀದರ್ ಬಂದು ಒಂದು ಸ್ವಾಭಿಮಾನಿಗಳಿರ್ತಕ್ಕಂಥ
ಎಲ್ಲರೂ ದಯಮಾಡಿ.
ಯಾಕೆ ಬಂದಿದ್ದೀರಂದರೆ ಅಲ್ಲಿ ಬಸವಣ್ಣ ಹುಟ್ಟಿದಂಥ ಸ್ಥಳ ಯಾವ್ದಾದ್ರು ಜಿಲ್ಲೆ ಇದ್ದರೆ ಅದು ಬೀದರ್ ಜಿಲ್ಲೆ. ಹಂಗಾಗಿ ಬೀದರ್ನಿಂದ ಫ್ರೀಡಮ್ ಪಾರ್ಕ್ವರೆಗೂ ಬಂದರೆ ಈ ಹೋರಾಟ ಯಶಸ್ಸು ಆಗೋ ಆಗುತ್ತೆ ಅಂತೇಳಿ ನಾನು ಒಂದು ಅಂದ್ಕೊಂಡಿದ್ದು. ಆ ಹೋರಾಟ ಯಶಸ್ಸಾಗಿದೆ. ಏನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಏನು ಘೋಷಣೆ ಮಾಡಿದ್ರಲ್ಲ, ಆ ಘೋಷಣೆ ಜೊತೆಯಲ್ಲಿ ಈ ದೇಶದಲ್ಲಿ ದೊಡ್ಡದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡ್ತೀರಂತ ಹೇಳಿದ್ದಾರೆ. ಆದರೆ ದೇಶದಲ್ಲಿ ಅಂದರೆ ಏನು ಹೈದ್ರಾಬಾದ್ ಮತ್ತು ತೆಲ ತೆಲಂಗಾಣದಲ್ಲಿ ನೂರ ಇಪ್ಪತ್ತೈದು ಅಡಿಗಳ ಎತ್ತರದ ಇದೆ. ಆದರೆ ನಾವು ಕೇಳ್ತಾ ಇರೋದು ಈ ದೇಶದಲ್ಲಿ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅಲ್ಲ, ಬೇರೆ ಯಾವ ಪುತ್ಥಳಿಗಿನ್ನ ಕಮ್ಮಿ ಇರಬಾರ್ದು. ಯಾಕಂದರೆ ಗುಜರಾತ್ನಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಥಳಿ ನೂರ ಎಂಬತ್ತೆರಡು ಮೀಟರ್ಗಳ ಎತ್ತರದ ಇದೆ, ಐನೂರ ತೊಂಬತ್ತೇಳು ಅಡಿ.
ಹಂಗಾಗಿ ಇವತ್ತು ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀರಿ. ಆ, ಹಂಗಾಗಿ ಅದಕ್ಕೋಸ್ಕರ ಈ ಒಂದು ಇನ್ನೂರು ಮೀಟರ್ಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು. ಮತ್ತು ಅದರ ಜೊತೆಯಲ್ಲಿ I A S K S ತರಬೇತಿ ಕೇಂದ್ರಗಳು ಎಲ್ಲ ಜಿಲ್ಲೆಗಳಲ್ಲಿ ತೆರೀಬೇಕು. ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸ್ಮಶಾನಗಳು ಆ ಗ್ರಾಮಗಳಲ್ಲಿ ಎರಡು ಎಕರೆ ಕಾಯ್ದಿರಿಸಬೇಕು ಅಂತೇಳಿ ಏನು ಸುಮಾರು ಒಂದು ಹದಿನೈದು ಬೇಡಿಕೆಗಳು ಇಟ್ಕೊಂಡು ನಾವು ಈ ಹೋರಾಟ ಹಮ್ಮಿಕೊಂಡಿದ್ದೀವಿ.